ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯ ಕಾಳರಾತ್ರಿ ರೂಪವನ್ನು ಪೂಜಿಸುತ್ತೇವೆ. ಕಿತ್ತಳೆ ಬಣ್ಣ ಅವಳಿಗೆ ಬಲು ಬಹುಪ್ರಿಯ. ಶಕ್ತಿ, ಉತ್ಸಾಹ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ಓಕೆ, ಇವತ್ತು ನೋಡೋಣ ತಾಯಿ ಕಾಳರಾತ್ರಿ. ಓಕೆ, ಏನು ದುರ್ಗಾದೇವಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಅಂತ. Right. Eight of Cups. Okay, ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಯಾರೋ ಯಾರೋ ಹೋಗಿದ್ದಾರೆ, ದೂರ ಹೋಗಿದ್ದಾರೆ, ಲೈಕ್ ಮನೆ ಬಿಟ್ಟು ದೂರ ಹೋಗಿದ್ದಾರೆ ಅಂತ. ಓಕೆನಾ? ಸೊ ಅವ್ರನ್ನ ಸೊ ಆಶೀರ್ವಾದ ಏನಂದರೆ ವಾಪಸ್ ಕರೆಸ್ತಾರೆ. ಓಕೆನಾ? ಸೊ ನೀವೇನಾದ್ರು ಅಂದ್ಕೊಂಡಿದ್ರೆ ಲೈಕ್ ನಿಮ್ಮ ಫ್ಯಾಮಿಲೀಲಿ ಅಥವಾ ಯಾರಾದರೂ ಮಿಸ್ಸಿಂಗ್ ಅಂತನಾ, ಅಥವಾ ಹೇಳ್ದೆ ಹೊಟ್ಟೋಗ್ಬಿಟ್ಟಿದ್ದಾರೆ ಅಂತನಾ, ಅಥವಾ ಕೋಪ ಮಾಡ್ಕೊಂಡು ಹೊಟ್ಟೋಗಿದ್ದಾರೆ, ಬೇಜಾರು ಮಾಡ್ಕೊಂಡು ಎಲ್ಲೋ ಹೊಟ್ಟೋಗಿದ್ದಾರೆ ಅಂತಂದರೆ ವಾಪಸ್ ಬರ್ತಾರೆ, ಕರೆಸ್ತೀನಿ, ವಾಪಸ್ ಕಳಿಸ್ ಕರೆಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಮ್ಮ. ಆಯಿತಾ? Okay Baba. Okay, the Lovers. So ಇಲ್ಲೇನಂದರೆ ತುಂಬ ಅಲಯನ್ಸ್ ನೋಡ್ತಾ ಇರ್ಬೋದು ನೀವು. ಲೈಕ್ ನೀವು ಯಾರು ನೋಡ್ತಾ ಇದ್ದೀರಾ, ನಿಮಗೆ ನಿಮ್ಮ ಪಾರ್ಟ್ನರ್ನ ಕರ್ಸ್ ಅಂದರೆ ಈ ಈಗ ಮದುವೆ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಚಾನ್ಸಸ್ ಎಲ್ಲ ಆಗತ್ತೆ ಅಂತ. ಅಂದರೆ ನಿಮ್ಮ ಜೀವನಕ್ಕೆ ತಕ್ಕ ಹಾಗೆ, ನಿಮ್ಮ ಫ್ಯಾಮಿಲಿಗೆ ತಕ್ಕ ಹಾಗೆ ಸಿಗ್ತಾರೆ, ನಿಮ್ಮ ಪಾರ್ಟ್ನರ್ ಸಿಗ್ತಾರೆ ಇವಾಗ ಅಂತ ನಡೆಸ್ಕೊಡ್ತೀನಿ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ. Okay Baba, what else Baba? Mata ಕಾ Kalaratri, Mata Kalaratri please bless. Nine of Pentacles. So ಹಾಂ ಇಲ್ಲೇನಂದರೆ ನೀವೇನೋ ಸ್ವಂತದಿಂದ ನೀವೇನೋ ನೀವು ಒಬ್ಬರೇ ಏನೋ ಕೆಲಸ ಮಾಡ್ತಾ ಇದ್ದೀರಾ, ಹ್ಞೂ ಅದಕ್ಕೆ ಅದರಲ್ಲಿ ನಿಮಗೆ ಒಳ್ಳೆಯ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಬ್ಯೂಟಿಫುಲ್ ಎನರ್ಜಿ ಇದು. ಹ್ಞೂ ಸೊ ಹಾಂ ಇಲ್ಲಿ ಇನ್ನೇನು ಹೇಳ್ತಾ ಇದ್ದಾರೆ, ನೀವು ನೀವೇನು ಅಂದರೆ ನೀವೇನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಓದ್ತಾ ಇದ್ದೀರಾ, ಏನೇ ಇದ್ರೂ ಅದರಲ್ಲಿ ಯಶಸ್ಸು ಕಾಣ್ತೀರಾ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದನ್ನು ಅಂತಿದ್ದಾರೆ ನೋಡಿ, ಹೇಳ್ಕೂಡ್ದು ಅಂತ. ನಿಮ್ಮ ಪ್ಲ್ಯಾನ್ ಏನು, ನೀವು ಹೇಗೆ ಮುಂದುವರಿತಾ ಇದ್ದೀರಾ, ಈ ನೀವೇನು ಅಂದ್ಕೊಂಡಿದ್ದೀರಾ ಅದರಲ್ಲಿ ಅದನ್ನು ಯಾರ ಹತ್ರನೂ ಹಂಚ್ಕೋಬೇಡ, ಹೇಳ್ಕೊಳಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಯಶಸ್ಸು ಮಾಡಿಕೊಡೋದು ದೇವ್ರಿಗೆ ಬಿಡಿ, ಓಕೆನಾ? ಖಂಡಿತ ಒಳ್ಳೇದು ಮಾಡಿಕೊಡ್ತಾರೆ. Yes Baba, what else? ಅಮ್ಮ Kalaratri please. The Fool. So ಇಲ್ಲಿ ಹೇಳ್ತಾ ಇದ್ದಾರೆ ಸ್ವಲ್ಪ ಜನಕ್ಕೆ ಇದು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದಾರೆ. ನಿಮಿಷ, ಸ್ವಲ್ಪ ಹುಷಾರಾಗಿರಿ, ಯಾಕೆ ಅಂದರೆ ನೀವು ಇಡ್ತಿರೋ ಹೆಜ್ಜೆಯಲ್ಲಿ ಜಾರೋ ಪಾಸಿಬಿಲಿಟೀಸ್ ಇದೆ ಅಂತ ನಿಮಗೆ ಗೊತ್ತು ಅದೇನು ಅಂತ. ಸೊ ಸ್ವಲ್ಪ ಹುಷಾರಾಗಿ ಸ್ಟೆಪ್ಸ್ ಇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೀವು ಏನೇ ಮಾಡ್ತಾ ಇದ್ರೂ, ನೀವೇನೇ ಹೆಜ್ಜೆ ಇಡ್ತಾ ಇದ್ರೂ ನಿಮ್ಮ ಕಡೆಯಿಂದ ನೀವು ಹುಷಾರಾಗಿರಿ. ದೇವ್ರು ಕಾಪಾಡೋದು ಕಾಪಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ದೇವ್ರು ಕಾಪಾಡೋದು ಕಾಪಾಡ್ತಾರಂತೆ. ಸೊ ನಿಮ್ಮ ಕಡೆಯಿಂದ ಏನೂ ತೊಂದರೆ ತಪ್ಪಾಗಬಾರ್ದು, ಆ ಥರ ಸ್ವಲ್ಪ ಹುಷಾರಾಗಿ ಹೆಜ್ಜೆ ಇಡ್ತಾ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇದು ಮಾತುಕತೆಲೂ ಇರ್ಬೋದು. ಹಾಂ, ಇಲ್ಲಿ ಇಲ್ಲೊಬ್ರು ನಿಂತಿದ್ದಾರೆ, ಕಾಣುತ್ತಾ ಇಲ್ವಾ ಗೊತ್ತಿಲ್ಲ ನನಗೆ, ಆಯಿತಾ? ಇಲ್ಲಿ ಹಾಂ, ಸೊ ಯಾರದ್ದೋ ಒಂದು ಹಿಡನ್ ಎನರ್ಜಿ ಬರ್ತಾ ಇದೆ ಇಲ್ಲಿ, ಆಯಿತಾ, ನಿಮ್ಮ ಜೀವನದಲ್ಲಿ. ಸೊ ನೀವೇನೇ ಹೆಜ್ಜೆ ಇಟ್ಟರೂ ಸ್ವಲ್ಪ ಹುಷಾರಾಗಿಡಿ ಇಡಿ. ಮಾತು ಅಷ್ಟೇ, ಏನೇ ಆಗಲಿ, ಓಕೆನಾ? ಸ್ವಲ್ಪ ಏನೋ ಹಿಡನ್ ಅಜೆಂಡಾ ಇದೆ ಅಂತ ಅಂತ ತೋರಿಸ್ತಾ ಇದ್ದಾರಪ್ಪ. ಹ್ಞೂ, ಜೋಪಾನ. ನಿಮ್ಮನ್ನು ಆಚೆ ತರೋದು ದೇವ್ರಿಗೆ ಬಿಡಿ, ಆಯಿತಾ? ನೀವು ಎಂಥ ಸಿಚುಯೇಷನ್ನೇ ಇದ್ಕೊಳ್ಳಿ, ದೇವ್ರ ಕ ಸರಿ ಒಳ್ಳೇದು ಮಾಡ್ತಾರೆ. ಬಟ್ ನಿಮ್ಮ ಕಡೆಯಿಂದ ಇದು ನಿಮಗೆ ಗೊತ್ತಾಗತ್ತೆ ಏನಂತ, ಸ್ವಲ್ಪ ಹುಷಾರಾಗಿರಿ ಅಷ್ಟೇ. ಇಲ್ಲ ಮಾತು ಕತೆ ಆಡುವಾಗಲೋ, ಮಾತು ಅಂತಲೇ ಬರ್ತಾ ಇದೆ, ಮಾತಾಡುವಾಗ ವರ್ಡ್ಸ್ ಸ್ವಲ್ಪ ಕೂಲಾಗಿ ಮಾತಾಡಿ. ರಿಲೇಷನಲ್ಲಿ ಇರ್ಬೋದು, ಆಫೀಸ್ ಸಿಚುಯೇಷನಲ್ಲೂ ಇರ್ಬೋದು, ಏನೇ ಆದ್ರೂ ಜೋರಾಗಿ ಮಾತಾಡಿ. ನಿಮ್ಮ ಕಡೆಯಿಂದ ನೀವೇನು ತಪ್ಪು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ವೆರಿ ಕ್ಲಿಯರಾಗಿ, ಆಯಿತಾ? ನಿಮ್ಮ ಈ ಸಿಚುಯೇಷನ್ಗೆ ಯಾರು ತಳ್ತಾ ಇದ್ದಾರೆ, ಹಿಡನ್ ಇದ್ದಾರೆ, ಆಯಿತಾ ಅವರು. ಸೊ ಅದನ್ನು ಬೆಳಕಿಗೆ ತರ್ತಾರೆ. ಮೂನ್ ಇದೆ ನೋಡಿ ಕತ್, ಸೊ ನಿಮ್ಮ ಹಿಂದೆ ನಿಮಗೆ ಗೊತ್ತಿಲ್ಲ ನಡೆದಿದೆ ಏನೋ, ಸೊ ಅದು ಬೆಳಕಿಗೆ ತರ್ತಾರೆ, ಆಯಿತಾ? ಖಂಡಿತ ಬೆಳಕಿಗೆ ತರ್ತಾರೆ, ಯಾರು ಏನು ತೊಂದರೆ ಆಯಿತು ಏನು ಅಂತ. ಬಟ್ ನೀವು ಹುಷಾರಾಗಿರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಭಯ ಪಡೋ ಥರ ಅಲ್ಲ, ಬಟ್ ನೀವು ಹುಷಾರಾಗಿರಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಇನ್ನೇನಾದರೂ ಇನ್ಯಾರ್ದಾದ್ರೂ ಎನರ್ಜಿ ಪಿಕ್ ಆಗ್ತಾ ಇದೆಯಾ ನೋಡ್ಬಿಡೋಣ. Okay, two of cups, two of cups ಬಂದಿದೆ. ಸೊ ಹೇಳಿದ್ನಲ್ವಾ ಡೆಫಿನೆಟಾಗಿ. ಹಾಂ, ಒಂದು ಸೆಕೆಂಡ್, ಒಂದು ಓಕೆ, ಇದು ಟೂ ಆಫ್ ಕಪ್ಸ್ ಬಂದಿರೋದು. ನಾ ಹೇಳಿದ್ನಲ್ಲ ಪಾರ್ಟ್ನರ್ ಸಿಕ್ಕೇ ಸಿಗ್ತಾರೆ, ಮಾಡಿಸ್ಕೊಡ್ ಈ ಸಲ ಆಗತ್ತೆ. ನೀವು ಮದುವೆ ಆಗಿಲ್ಲ ಅಂದ್ಕೊಂಡಿದ್ರೆ ಅಥವಾ ಆ ಥರ ಇದ್ದರೆ ಖಂಡಿತ ಆಗತ್ತೆ, ಪಾರ್ಟ್ನರ್ ಬರ್ತೇ ಬರ್ತಾರೆ ಅಂತ. ಇನ್ನೊಂದು ಇಲ್ಲಿ ಈ ಇದ್ರ ಎನರ್ಜಿಗೆ ಯಾರೋ ಇಬ್ಬರು ಇದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ, ಆಯಿತಾ? ಒಬ್ಬರು ಹಿಡನ್ ಎಜೆಂಡಾ ತೋರಿಸ್ತಾ ಇದ್ದಾರೆ, ಇನ್ನಿಬ್ಬರು ತೋರಿಸ್ತಾ ಇದ್ದಾರೆ, ಆಯಿತಾ? ಈ ಎನರ್ಜಿ ಜೊತೆದು ಅಂತ. ಹ್ಞೂ ನಿಮಗೆ ಗೊತ್ತಾಗತ್ತೆ. ಬಟ್ ಏನೇ ಸಿಚುಯೇಷನ್ ಬಂದರೂ ಹುಷಾರಾಗಿರಿ ಅಷ್ಟೇ ನಾನು, ಓಕೆನಾ? ಹ್ಞೂ ಅಷ್ಟೆ. ಇನ್ನೇನು ಹೇಳ್ತಾರೆ ನೋಡೋಣ. The chariot, ಆಯಿತಾ? ಚಾರಿಯಟ್ ನಡೆಸ್ತಾರೆ ಜೀವನ ಬಿಡಿ, ತಲೆ ಕೆಡಿಸ್ಕೋಬೇಡಿ. ಸೊ ಏನೇ ಇದ್ರೂ ಇದೆ ಇದಕ್ಕೇನೆ ಮತ್ತೆ. ಸೊ ಇದೇನಿದ್ರೂ ನಿಮ್ಮ ಬಿಹೈಂಡ್, ನಿಮ್ಮ ಹಿಂದೆ ಏನು ನಡೀತಾ ಇದೆ ಬೆಳಕಿಗೆ ಬರುತ್ತೆ, ತರಿಸ್ತಾರೆ. ಆ್ಯಂಡ್ ಅಷ್ಟು ಹ್ಞೂ ಬೆಳಕಿಗೆ ಬರುತ್ತೆ ನಿಮ್ಮನ್ನು. ಇದು ಚಾರಿಯೆಟ್ಟು, ದೇವರೇ ನಿಮ್ಮ ನಿಂತ್ಕೊಂಡು ನಿಮ್ಮನ್ನು ಪಾರ್ ಮಾಡ್ತಾರೆ, ಅದ್ರ ಸಿಚುಯೇಷನ್ ಏನೇ ಇರಲಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಓಕೆ, ಸೊ ಇದಿಷ್ಟು. ಓಕೆ, ಒಂದು ಒರಾಕಲ್ ಡಿ ಗೈಡೆನ್ಸ್ ತೊಗೊಂಬಿಡೋಣ. Baba Mata, what is that guidance? Blessings. Manasa, ಇದು ಸರ್ಪೆಂಟ್ ಗಾಡೆಸ್. ಹ್ಞೂ ಸೇಮ್ ಇದೆ, ಯಾರೋ ಹಿಡನ್ ಇದ್ರಲ್ಲಿ ಮಾಡ್ತಿದ್ದಾರೆ ಅನ್ನಲ್ವಾ? ಹ್ಞೂ ನಿಮಗೆ ಕಾಣಿಸ್ತಾ ಇದೆಯಲ್ಲ ಎಷ್ಟು ಹೆಡೆಗಳಿದೆ ಅಂತ. ಸೊ ಯಾರೋ ಬಿಹೈಂಡ್ ನಿಂತ್ಕೊಂಡೇನೋ ಮಾಡಿದ್ದಾರೆ, ಅದನ್ನು ಬೆಳಕಿಗೆ ತರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ಫಸ್ಟು ಬ್ಯಾಲೆನ್ಸ್ ಇಟ್ಕೊಳ್ಳಿ, ನೀವು ಏನು ಮಾತು ಇದಕ್ಕೂ ಹೋಗೋಕ್ಕೆ ಹೋಗಬೇಡಿ. ಅದೇನಿದ್ರೂ ದೇವ್ರು ನಿಮ್ಮನ್ನು, ಚಾರಿಯಟ್ ಬಂದಿದೆ, ಮೇಜರ್ ಇವೆಲ್ಲ, ಆಯಿತಾ? ಮೇಜರ್ ಆರ್ಕನ. ಸೊ ಯೋಚನೆ ಮಾಡಿಬಿಡಿ, ಎಂಥ ಸಿಚುಯೇಷನ್ ಇದ್ದರೂ ನಿಮ್ಮನ್ನು ಪಾರ್ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನೋ ನಡೀತಾ ಇದೆ ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದೆ ಏನೋ ನಡೀತಿದೆ ಅಂತ ತೋರಿಸ್ತಾ ಇದ್ದಾರೆ. ಪದೇ ಪದೇ ಅದೇ ಬರ್ತಾ ಇದೆ ಕಾರ್ಡು. ಸೊ ಇದರಲ್ಲಿ ಸರ್ಪೆಂಟ್ ಎನರ್ಜಿನೂ ಕೂಡ ಬಂದಿದೆ. ವಿಷ ಕಾರ್ತಾ ಇದ್ದಾರೆ ನಿಮ್ಮ ಮೇಲೆ ಅಂತ ತೋರಿಸ್ತಿದ್ದಾರೆ ಅಷ್ಟೆ, ಆಯಿತಾ? ಸೊ ಇದೇನಿದ್ರು ಎಲ್ಲ ಬೆಳಕಿಗೆ ಬರುತ್ತೆ, don't worry. Okay okay so ಒಂದು ಕಾರ್ಡ್, ಓಕೆ, ಇಲ್ಲಿಂದ ಒಂದು ಕಾರ್ಡ್ ಹಾಕ್ತೀನಿ. ಇನ್ನೇನು ಅಡ್ವೈಸ್ ಏನಾದ್ರು ಇದೆಯಾ ನೋಡೋಣ.
You are not behind, you are being prepared. Ma Skanda Mata, mother of Kartikeya, nurtures with patience. Preparation is protection. So ಹುಷಾರಾಗಿರಿ ಅಷ್ಟೇನೆ. ಸೊ ಸೊ ರೆಮಿಡಿ ಏನಂತಂದರೆ, touch your heart and repeat, I trust Ma's timings for my life. ನನಗೆ ಜ ನನ್ನ ತಾಯಿ ಏನು ದಾರಿ ತೋರಿಸ್ತಾರೆ ಆ ದಾರೀಲಿ ಹೋಗ್ತೀನಿ, ನನಗೆ ನಂಬಿಕೆ ಇದೆ, ನನ್ನನ್ನು ಕೈ ಬಿಡೋದಿಲ್ಲ ಅಮ್ಮ, ನನ್ನ ಈ ಏನೇ ತೊಂದರೆ ಇದ್ರೂ ಪಾರ್ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತ ನಂಬಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಆಲ್ is well ಅಂತಾರಲ್ಲ, ಆ ಥರ ಇರಿ. ಸೊ ನಿಮ್ಮನ್ನು ಪಾರ್ ಮಾಡೋದು ದೇವ್ರಿಗೆ ಬಿಡಿ ಅಷ್ಟೆ. ಓಕೆ, ಏನೋ ನಡೀತಾ ಇದೆ ನಿಮ್ಮ ಬೆನ್ನ ಹಿಂದೆ, ಏನೋ ನಡೀತಾ ಇದೆ, ಬರುತ್ತೆ ಸದ್ಯದಲ್ಲೇ ಆಚೆ ಬರುತ್ತೆ ಅಷ್ಟೇ. ಸದ್ಯದಲ್ಲೇ ರಿವೀಲ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಹಿಂದೆ ಕತ್ಲಲ್ಲಿ ನಡೀತಾ ಇತ್ತು ಏನೋ ನಿಮ್ಮ ಬೆನ್ನ ಹಿಂದೆ, ಸೊ ಅದು ಆಚೆ ಬರುತ್ತೆ ಅಂತ. ಓಕೆ, ಆ್ಯಂಡ್ ಬಂದಾಗ ಓಕೆ ಇದು ಕ್ಲಿಯರ್ ಮಾಡಿಕೊಡ್ತಾರೆ ಅಷ್ಟೆ, ಆಯಿತಾ? ವಿಷ ಕಾರ್ತಾ ಇದ್ದಾರೆ ಯಾರೋ ಅಂತ ತೋರಿಸ್ತಾ ಇದ್ದಾರಪ್ಪ, ಆಯಿತಾ? ನಿಮ್ಮನ್ನು ಸೇಫಾಗಿ ಆಚೆ ಕರ್ಕೊಂಡು ಹೋಗ್ತಾರೆ ದೇವರು, ಮಾತಾ ನಂಬಿ ಅಷ್ಟೆ. ಓಕೆ, ಸೊ ಇಲ್ಲಿ ತನಕ ನೋಡಿದ್ದೀರಾ ಅಂತ ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.